ಸದ್ಯದ ಪರಿಸ್ಥಿತಿ ಏನಂತ ನಿಮಗೇನೆ ಗೊತ್ತಿದೆ. ಈ ಕಳೆದ 5 ದಿನಗಳಲ್ಲಿ ಈ ರೋಡ್ನಲ್ಲಿ ಒಂದು ನರಪೀಳ ಸಹ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಕರ್ನಾಟಕದ ಮೇಲೆ. ಅದು ಯಾರು ಕಣ್ ಬಿತ್ತೋ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ಏನಕ್ಕಾಗ್ತಿದೆ, ಯಾಕಾಗ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಇದೆಲ್ಲ ಆದಷ್ಟು ಬೇಗ ಬಗೆಹರಿಲಿ ಅಂತ ಆ ದೇವರಲ್ಲಿ ಎಲ್ಲರೂ ಬೇಡ್ಕೊಳ್ಳೋಣ
ಯಾವ ಥರ ಕಾಣಿಸ್ತಿದೆ ಫುಲ್ಲು ಘಾಟ್ ಸೆಕ್ಷನು. ಯಾವುದೋ ನಾವು ಈ ಚಿಕ್ಕಮಗಳೂರು ಈ ಮಲ್ನಾಡ್ ಸೈಡ್ ಹೋದಂಗೆ ಫೀಲ್ ಆಗ್ತಿದೆ ಗುರು. ಇಲ್ಲಿ ನೀರು ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ದಾರಿನೇ ಇಲ್ಲ ಗುರು. ಹೆಂಗೆ ಹೆಂಗೋ ತೋರಿಸುತ್ತೆ ಈ ಗೂಗಲ್ ಮ್ಯಾಪು. ಇದರಲ್ಲಿ ಗೂಗಲ್ ಮ್ಯಾಪ್ದು ತಪ್ಪೋ ಅಥವಾ ನಮ್ಮದು ತಪ್ಪೋ ಅಥವಾ ಹಾಕಿರೋರ್ದು ಅವ್ರದ್ದು ತಪ್ಪೋ ಈ ಸ್ವಿಗ್ಗಿ ಅವ್ರದ್ದು ತಪ್ಪೋ ಏನೂ ಗೊತ್ತಿಲ್ಲ. ಒಟ್ನಲ್ಲಿ ಯಾರು ತಪ್ಪಾದ್ರೂ ನಾವೇ ಅನುಭವಿಸೋದು. ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ ಮತ್ತೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋನ ನೋಡಿದೆ ನಾನು. ಅದೇ ಹೋಮ್ ಪೇಜಲ್ಲಿ ಬರುತ್ತಲ್ಲ, ರೆಕಮೆಂಡೇಶನ್ ಮಾಡುತ್ತಲ್ಲ, ಆ ರೆಕಮೆಂಡ್ ಮಾಡಿದಾಗ ಒಂದು ವಿಡಿಯೋನ ನಾನು ನೋಡಿದೆ. ಅದು ಸ್ವಿಗ್ಗಿ ವಿಡಿಯೋ ಆಗಿತ್ತು. ಆ ಸ್ವಿಗ್ಗಿ ವಿಡಿಯೋದಲ್ಲಿ ಏನಿತ್ತು ಅಂದರೆ, ದಿನಕ್ಕೆ ನಾನು 2000 ರೂಪಾಯಿ ದುಡಿದೆ ಅಂತಿತ್ತು. ನಿಜವಾಗ್ಲೂ ಸ್ವಿಗ್ಗಿಯಲ್ಲಿ 2000 ರೂಪಾಯಿ ದುಡಿಬೋದಾ? ಏನಿಲ್ಲ, ಸುಮ್ಮನೆ ಸಿಂಪಲ್ ಕೆಲಸ ಇದಂತೂ. ಒಂದು ರೆಸ್ಟೋರೆಂಟ್ ಇರುತ್ತೆ, ಆ ರೆಸ್ಟೋರೆಂಟ್ ಹತ್ರ ಹೋಗ್ಬಿಟ್ಟು ಫುಡ್ನ ಪಿಕಪ್ ಮಾಡಿಕೊಂಡು ಎತ್ಕೊಂಡೋಗಿ ಕಸ್ಟಮರಿಗೆ ರೀಚ್ ಮಾಡೋದು ಅಷ್ಟೇ. ಈ ಕೆಲಸಕ್ಕೆ ಒಂದು ದಿನಕ್ಕೆ 2000 ಕೊಡ್ತಾರ? ಒಂದು ದಿನಕ್ಕೆ 2000 ಅಂದರೆ ತಿಂಗಳಿಗೆ 60,000 ಆಯಿತು ಗುರು. 60,000 ದುಡಿಬೋದಲ್ಲ. ಅದೇ ಡೌಟಿಂದ ನಾನು ಇವತ್ತು ಸ್ವಿಗ್ಗಿನ ಮಾಡೋಕ್ಕೆ ಅಂತ ರೆಡಿ ಆಗಿಬಿಟ್ಟಿದ್ದೀವಿ. ನಮ್ಮ ಚಿಟ್ಟಿ ಸಹ ಅಲ್ಲಿ ರೆಡಿ ಆಗಿದ್ದಾನೆ, ಬ್ಯಾಗೆಲ್ಲ ಹಾಕ್ಕೊಂಡು. ಇವಾಗ ಸಕಲ ತಯಾರಿ ಆಗಿದೆ. ಆಲ್ರೆಡಿ ಒಂದು ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಇವಾಗ ಎರಡನೇ ಆರ್ಡರ್ಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಹಾಗಾದ್ರೆ ಈಗ ನಾವು ಸ್ವಿಗ್ಗಿಯಲ್ಲಿ 2000 ರೂಪಾಯಿ ದುಡಿತೀವ ಅನ್ನೋದನ್ನ ನೋಡೋಣ. ನಾನಿವಾಗ ಮಾಡ್ತಿರೋದು ಸೆಲೆಬ್ರಿಟೀಸ್ ಏರಿಯಾದಲ್ಲಿ. ಸೆಲೆಬ್ರಿಟಿಗಳ ಏರಿಯಾ ಅಂದರೆ RR ನಗರದಲ್ಲಿ ನನ್ನ ಝೋನ್ ಇರೋದು, ಅಲ್ಲಿ ಮಾಡ್ತಾ ಇದ್ದೀನಿ. RR ನಗರದಲ್ಲಿ ಮಾಡಿದ್ರೆ ಏನೊಂದು ಬೆನಿಫಿಟ್ ಅಂದರೆ, ಯಾಕಂದರೆ RR ನಗರದಲ್ಲಿ ಸೆಲೆಬ್ರಿಟೀಸ್ ಏರಿಯಾ ಅಂದರೆ ಸ್ವಲ್ಪ ಕಡಿಮೆ ಇರೋರು ಇರಲ್ಲ, ಅಂದರೆ ಒಂದು ರೇಂಜಿಗೆ ಚೆನ್ನಾಗಿ ದುಡ್ಡು ಮಾಡಿರೋರು ಇರ್ತಾರೆ. ಏನು ಮಿನಿಮಮ್ ಅಂದರೂ ಒಂದು 100 ರೂಪಾಯಿ ಆರ್ಡರ್ ಮಾಡಿದ್ರೆ ಒಂದು 50 ರೂಪಾಯಿ ಟಿಪ್ಸ್ ಕೊಟ್ಟೆ ಕೊಡ್ತಾರೆ. 50 ಬೇಡ, ಒಂದು 10 ರೂಪಾಯಿ ಆದರೂ ಟಿಪ್ಸ್ ಕೊಟ್ಟೆ ಕೊಡ್ತಾರೆ
ಅಂತ ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ.
ಕೊಟ್ಟರೆ ಆರಾಮಾಗಿ 2000 ಅಲ್ಲ 2,500 ಮಾಡ್ಬೋದು ಹಾಗೆ ಅನ್ಕೊಂಡಿದ್ದೀನಿ ನಾನು. ಫಸ್ಟ್ ಆರ್ಡರ್ ಬಂದಿದ್ದು ತಲಸೇರಿ ರೆಸ್ಟೋರೆಂಟಿಂದ ಬಂದು ಈ ಹಾಸ್ಟೆಲ್ ಇದು. ಈ ಹಾಸ್ಟೆಲಲ್ಲಿ ನಾವು ಡೆಲಿವರಿ ಮಾಡಿದ್ವಿ. ಮತ್ತು ನನ್ನ ಮುಂದ್ಗಡೆ ಇರೋ ವ್ಯೂನ ನೋಡಿ ಹೆಂಗಿದೆ, 4 ಟವರ್ಗಳು, ಅವು 4 ಅಪಾರ್ಟ್ಮೆಂಟುಗಳು ಎಲ್ಲ ಹೊಸಕೆರೆಹಳ್ಳಿಗೆ ಸೇರುತ್ತೆ. ಅದು ಹೊಸಕೆರೆಹಳ್ಳಿಯಲ್ಲಿದೆ ಆ ಅಪಾರ್ಟ್ಮೆಂಟು. ಅದು ಟಾಟಾ ಗ್ರೂಪ್ ಆಫ್ ಕಂಪನಿದು ಅಪಾರ್ಟ್ಮೆಂಟ್ ಬಂದು.
ಓ, ಎರಡನೇ ಆರ್ಡ್ರ್ ಕೂಡ ಬಿತ್ತು ಇವಾಗ.
19 ಕಿಲೋಮೀಟ್ರು 110 ರೂಪಾಯಿ ನಮಗೆ ಆರ್ಡ್ರ್ ಅರ್ನಿಂಗ್ ಇದು, ಆರ್ಡ್ರ್ ಅಮೌಂಟು. ಮತ್ತು ರಿಟರ್ನ್ ಬರೋಕ್ಕೆ 81 ರೂಪಾಯಿ ಕೊಡ್ತಾರೆ. ಆರ್ಡ್ರು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಹಿಂಗೆ ಆರ್ಡ್ರುಗಳು ಬಂದರೆ ಆರಾಮಾಗಿ 2000 ಮಾಡ್ಬೋದು ನೋಡಿ. ಕನ್ಫರ್ಮ್ ಆರ್ಡ್ರ್ ಕೊಟ್ಟೆ. ಇವಾಗ ಎರಡನೇ ಆರ್ಡ್ರದು ಲೊಕೇಶನ್ ಹಾಕೊಳ್ಳೋಣ ಫಸ್ಟ್. 19 ಕಿಲೋಮೀಟ್ರ್ ಇದೆ ಗುರು, 19 ಕಿಲೋಮೀಟ್ರು.
RR ನಗರ ಅಂದಿದ ತಕ್ಷಣ ಫಸ್ಟ್ ನಮಗೆ ಜ್ಞಾಪನ ಬರುತ್ತೆ ಡಿ ಬಾಸು, ದರ್ಶನ್ ಸರ್ರು. ಇವಾಗ ನಾವು ದರ್ಶನ್ ಸರ್ ಅವರ ಮನೆ ರೂಟ್ ಮೇಲೇ ಹೋಗೋದು. ಆದ್ದರಿಂದ ದರ್ಶನ್ ಸರ್ ಅವರ ಮನೇನ ತೋರಿಸ್ತೀನಿ ಮತ್ತು ಇನ್ನೂ ಸುಮಾರು ಸೆಲೆಬ್ರಿಟೀಸ್ಗಳ ಮನೇನ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ಸ್ವಿಗ್ಗಿಯವರು ಬಂದು ನನ್ನ RR ನಗರದಿಂದ ಒದ್ದು ಆಚೆಗೆ ಓಡಿಸ್ಬಿಟ್ರು. ಅಂದರೆ RR ನಗರದಲ್ಲಿ ನಾನು ಕೆಲಸನೇ ಮಾಡಿಲ್ಲ ಅಂತ ಅಂದ್ಕೊಳ್ಳಿ. ಸದ್ಯದ ಪರಿಸ್ಥಿತಿ ಏನಂತ ನಿಮಗೇನೆ ಗೊತ್ತಿದೆ. ಈ ಕಳೆದ 5 ದಿನಗಳಲ್ಲಿ ಈ ರೋಡ್ನಲ್ಲಿ ಒಂದು ನರಪೀಳ ಸಹ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಗುರು. ಅದು ಯಾರು ಕಣ್ ಬಿತ್ತೋ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ಏನಕ್ಕೆ ಆಗ್ತಿದೆ, ಯಾಕೆ ಆಗ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ಇದೆಲ್ಲ ಆದಷ್ಟು ಬೇಗ ಬಗೆಹರಿಲಿ ಅಂತ ಆ ದೇವರಲ್ಲಿ ಎಲ್ಲರೂ ಬೇಡ್ಕೊಳ್ಳೋಣ.
ಯಾವ ಮನೆ ಅಂತ ನೋಡೋಣ. ಇದೊಂದು ಮನೆ ಐತೆ, ಇದೊಂದು ಮನೆ ಐತೆ.
Please wait.
Hello Sir, ಸ್ವಿಗ್ಗಿಯಿಂದ ಪಿಕಪ್ ಲೊಕೇಶನಲ್ಲಿದ್ದೀನಿ
hello. ನಂಬರ್ ಕಳಿಸಿದ್ನಲ್ಲ, ಅದು ಕಾಲ್ ಮಾಡಿ ಅಣ್ಣ, ಪಿಕಪ್ ನಂಬರ್.
ಸರ್. ಅದು ನಾನು ರೀಚ್ಡ್ ಲೊಕೇಶನ್ ಕೊಟ್ಬಿಟ್ಟಿದ್ದೀನಿ, ಅದು ನನಗೆ ಮತ್ತೆ ಸಿಗಲ್ಲ ಸರ್ ಅದು ನಂಬರು. ನೀವೇ ಒಂದು ಸತಿ ಫೋನ್ ಮಾಡಿ ಹೇಳಿ ಸರ್. ನಾನು ಸೆಕೆಂಡ್ ಫ್ಲೋರಲ್ಲಿ ಇದ್ದೀನಿ.
ಲೊಕೇಶನ್ ಇಲ್ವಾ ಅಣ್ಣ ನೀವು? ಲೊಕೇಶನ್ ತುಂಬ ದೂರ ಇದೆ.
ಹಾಂ
ನೀವು ಇದು ಯಾವ ಮಾರುತಿ ತ್ರಿಪುರ ನಿಲಯ ಬಿಲ್ಡಿಂಗಲ್ಲಿ ಇದ್ದೀರಲ್ವಾ?
ಸರ್, ಅದೇ ಪಿಕಪ್ ಲೊಕೇಶನ್ ಅಲ್ವಾ ನೀವು ಹೇಳ್ತಿರೋದು?
ಹಲೋ, ಪಿಕಪ್ ಲೊಕೇಶನ್ ನಂಗೆ ಆ್ಯಪಲ್ಲಿ ನೀವು ತುಂಬ ದೂರ ಇರೋಂಗೆ ಕಾಣಿಸ್ತಾ ಇದೆ. ಪಿಕಪ್ ಲೊಕೇಶನ್ ಇಲ್ಲ ಅಂತ ತೋರಿಸ್ತಾ ಇದೆ.
ಇಲ್ಲ ಸರ್, ಪಿಕಪ್ ಲೊಕೇಶನಲ್ಲೇ ಇದ್ದೀನಿ.
ಪರವಾಗಿಲ್ಲ.
ಮನೆ ನಂಬರ್ 18 ತಾನೇ?
ಹಾಂ, ಮನೆ ನಂಬರ್ 18. Okay sir, ಆ್ಯಪಲ್ಲಿ ಸೆಕೆಂಡ್ ಫ್ಲೋರ್ ಅಣ್ಣ, ರೈಟ್ ಸೈಡ್ ಡೋರು.
ಹಾಂ ಹೌದು ಸರ್, 18ಲ್ಲೇ ಸೆಕೆಂಡ್ ಫ್ಲೋರಲ್ಲಿದ್ದೀನಿ. ಮನೆ ನಂಬರ್ 18, ಸೆಕೆಂಡ್ ಫ್ಲೋರು,
ಹಾಂ, second floor right side door check ಮಾಡಿ.
ರೈಟ್ ಸೈಡಾ?
ಹಾಂ, ರೈಟ್ ಸೈಡ್.
ಹಾಂ ಸರಿ ಸರ್, ಆಯಿತು. Thank you madam.
ಲೊಕೇಶನಲ್ಲಿ ಇದ್ರೂ ಇಲ್ಲ ಅಂತ ಹೇಳಿದ್ರು ಒಂದು, ಮತ್ತು ಈ ರೈಟ್ ಸೈಡ್ ಮನೆ ಅಂತ ಎಲ್ಲೂ ಮೆನ್ಷನು ಮಾಡಿರಲಿಲ್ಲ ಅಲ್ಲಿ. ನನಗಿಲ್ಲಿ ಏನು ಗೊತ್ತಾಗಿದ್ದು ಅಂದರೆ, ಡೆಲಿವರಿ ಜಾಬ್ ನಾವು ಮಾಡ್ತಿದ್ದೀವಿ ಅಂದರೆ ಸಖತ್ತು ತಾಳ್ಮೆ ಇರಬೇಕು ಅನ್ನೋದು ಇಲ್ಲಿಂದ ನಾನು ಕಲ್ತ್ಕೊಂಡೆ.
ಈ ಕಡೆ ಯಾರೋ ಮಾಡ್ಕೊಂಡು ಫೋಟೋ ಇಮೇಜ್ ಅಪ್ಲೋಡ್ ಮಾಡಬೇಕು. ಫೋಟೋನ ಮಾಡಿ ಅವರಿಗೆ ಫೋಟೋ ಹೋಗುತ್ತೆ ಕಸ್ಟಮರ್ಗೆ. ಕಸ್ಟಮರ್ ರೆಸ್ಪಾನ್ಸ್ ಅವ್ರಿಗೆ ಹೋದ್ಮೇಲೆ ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಪಿಕಪ್ ಲೊಕೇಶನ್, ಅಯ್ಯೋ ಪಿಕಪ್ ಕಂಪ್ಲೀಟ್ ಕೊಟ್ಟರೆ ಮುಗೀತು. ಮತ್ತು ಡ್ರಾಪ್ ಲೊಕೇಶನ್ ಬರುತ್ತೆ. ಡ್ರಾಪ್ ಲೊಕೇಶನ್ ಎಲ್ಲಪ್ಪ ಇದು? ಓ ಕೋರಮಂಗಲ, ಯಪ್ಪ ಕೋರಮಂಗಲ.
ಈ ಆರ್ಡ್ರನ್ನ ಯಾಕಾದ್ರೂ ತಗೊಂಡೆ ಅಂತ ಅನ್ನಿಸ್ಬಿಡ್ತು ಗುರು. ಸಿಟಿ ಒಳಗೆ ಹೋಗ್ಬೇಕಂದ್ರೆ ನಿಮ್ಗೇನೆ ಗೊತ್ತು ಈ ಟ್ರಾಫಿಕ್ಕು, ಅಯ್ಯೋ ಸಾಕು ಸಾಕು ಹೋಯ್ತು ನಮ್ಗಂತೂ.
ಫೈನಲಿ ಬಂದು ಸೇರ್ಕೊಂತಿದೀವಪ್ಪ. ಅಯ್ಯೋ ದೇವ್ರೇ, 200 ಮೀಟ್ರ್ ಇದೆ ಅಷ್ಟೇ. ರೀಚಡ್ ಲೊಕೇಶನ್ ಕೊಟ್ಟಿದ್ದೀವಿ, ಸದ್ಯ ಸಿಕ್ತು. ಇದೆ ಮನೆ ನಂಬರ್ 62. ಹಾಂ, ಇಲ್ಲೈತೆ ಮೆಟ್ಲು. ಮೆಟ್ಲಿರೋದೇ ಗೊತ್ತಾಗಲ್ಲ ಗುರು. ಅಷ್ಟು ಸೆಕೆಂಡು ಸೆಕೆಂಡ್ 3. ಫಸ್ಟು ಫೋಟೋ ಹಿಡಿಬೇಕಿದೆ. Thank you sir. Delivery complete. 112 ರೂಪಾಯಿ ಆರ್ಡ್ರ್ ಇದು. ಇವಾಗ ರಿಟರ್ನ್ಗೆ 81 ರೂಪಾಯಿ ಕೊಡ್ತಾರೆ. ಮತ್ತೆ RR ನಗರಕ್ಕೆ ನಾವು ಹೋಗಬೇಕು. ಇಲ್ಲಿ ಹೋಗ್ತಾ ಮಧ್ಯದಲ್ಲಿ ಒಂದು ಆರ್ಡ್ರ್ ಕೊಡ್ಬೋದು, ಇಲ್ಲ ಅಂದರೆ 81 ರೂಪಾಯಿ ಕೊಡ್ತಾರೆ. ನಾವು RR ನಗರಕ್ಕೆ ಹೋಗಿ ಸೇರ್ಕೋಬೇಕು. RR ನಗರ ಹತ್ರ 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 ಇನ್ನೇನು ಬರ್ತಿದ್ದಂಗೆ ಒಂದು ಆರ್ಡ್ರ್ ಬಿದ್ದಿದೆ ನೋಡಿ. 48 ರೂಪಾಯಿ ಆರ್ಡ್ರು. ಫಸ್ಟ್ ಆರ್ಡ್ರ್ ನಮ್ಗೆ ಎಲ್ಲಿ ಬಿತ್ತು ಅಲ್ಲೇನೆ ತಲಸರಿಯಲ್ಲಿ ಬಿದ್ದಿದೆ. ಆರ್ಡ್ರ್ ಅಕ್ಸೆಪ್ಟ್ ಮಾಡೋಣ. ಮತ್ತಿನ್ನೊಂದು ಆರ್ಡ್ರು ಅಕ್ಸೆಪ್ಟ್. ಅಲ್ಲಿ ಗಂಟೆ ಖಾಲಿ ಬಂದಿದ್ದಾಯ್ತು ಗುರು. ಅದು ಸಡನ್ ಆಗಿ ಬ್ರೇಕ್ ಹಾಕ್ಬಿಡ್ತಾರೆ ಗುರು. ಸಕ್ಕನ್ ಡೇಂಜರು. ಹೆಂಗಂದ್ರೆ ಹಂಗೆ ಬ್ರೇಕ್ ಹಾಕ್ಬಿಡೋದು, ಯಾವ ಕಡೆ ಅಂದ್ರೆ ಯಾವ ಕಡೆ ತಿರುಗಿಸ್ಕೊಬಿಡೋದು, ಹೆಂಗಂದ್ರೆ ಹಂಗೆ ಹೋಗ್ಬಿಡೋದು. Sir 5958 2258. ಇದೊಂದು ಮತ್ತೆ ಇನ್ನೊಂದು ಮಲ್ಟಿ ಆರ್ಡ್ರ್ ಇದೆ. ಈ ಆರ್ಡ್ರ್ ಇನ್ನೂ ರೆಡಿನೇ ಆಗಿಲ್ಲ, ಇಲ್ಲಿ ಕಾಯೋಣ ಇವಾಗ. ಏನಣ್ಣ ಆರ್ಡ್ರ್ ಜೋರಾ? ಆರ್ಡ್ರ್ ಜೋರಾ?
ನಾನು ಫೋಟೋನು
ಕೊಟ್ರಾ ನೀವು? ಮತ್ತೆ ಝೊಮ್ಯಾಟೊ ಬ್ಯಾಗ್ ಹಾಕಿದ್ದೀರಾ?
ಟೊಮೆಟೊ ಮಾಡ್ತಾ ಇದ್ದೆ ಮುಂಚೆ, ಬಿಟ್ಬಿಟ್ಟಿದ್ದೆ.
ಹಾಂ ಹಾಂ,
ಇವಾಗ ಫೋಟೋ ಮಾಡ್ತಾ ಇದ್ದೆ.
ಪೋಟರು ಹೆಂಗೆ ಕಿಲೋಮೀಟ್ರ್ ಪೋಟ್ರಲ್ಲಿ?
ಏನದು?
ಇದು ಕ್ಯಾಮ್ರಾ ಇದು ಎಷ್ಟು ಕಿಲೋಮೀಟ್ರಿಗೆ?
ಕಿಲೋಮೀಟರ್ 10 ರುಪೀಸ್ ಕೊಡ್ತಾರೆ.
10 ರೂಪಾಯಿ ಕಿಲೋಮೀಟ್ರಿಗೆ.
ಮತ್ತು ದೂರ ದೂರ ಕೊಡ್ತಾರೆ.
ದೂರ ದೂರ.
ಹುಣಸೆ
ಎಲ್ಲ ಕೊಡುತ್ತೆ.
ಇನ್ಸೆಂಟಿವ್ ಎಷ್ಟಿದೆ, ಹೆಂಗದು ಇನ್ಸೆಂಟಿವ್?
ಒಂದು ವಾರ ಆ ಥರ ಕೊಡ್ತಾರೆ, ಡೈಲಿ ಕೊಡಲ್ಲ.
ಹಾಂ,
ಬಟ್ ಆರ್ಡರ್ ಸ್ವಲ್ಪ ಚೆನ್ನಾಗಿ
ಆರ್ಡರ್ ಚೆನ್ನಾಗಿ ಕೊಡ್ತಾನೆ. ಇನ್ಸೆಂಟಿವ್ ವಾರಕ್ಕ ಇರೋದು?
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಂ, ಇನ್ನೊಂದು ಆರ್ಡರ್ ರೆಡಿ ಆಯಿತು. 2258 sir, 2258 ready ಇದೆ. ಇದು OTP ಇದೆ, OTP ಹಾಕೋಣ. ಇದು 866. Order verified, pickup complete. PNT comforts ಅದು 5958. Thank you sir, thank you. ಎಲ್ಲ ಫುಲ್ಲು ಕೇರಳದವರೇ. ಡೆಲಿವರಿ ಕಂಪ್ಲೀಟು. ಇನ್ನು ಬೇರೆ ಇನ್ನೊಂದು ಡೆಲಿವರಿಗೆ ಹೋಗ್ಬೇಕಷ್ಟೆ. ಎಷ್ಟು? 49 ರೂಪಾಯಿ ಇದು ಆರ್ಡ್ರದು ಅರ್ನಿಂಗ್ ಬಂದು 10 ರೂಪಾಯಿ ಬೋನಸ್ಸು. ಇದು ಮಾಮೂಲಿ 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಪೀಕ್ ಅವರ್ಸ್ ಅಲ್ವಾ. ಇವಾಗ ಇನ್ನೊಬ್ಬರದು ಈ ಕಡೆ ಅನ್ಸುತ್ತೆ. ಹಾಂ, ಇಲ್ಲಿಂದ 1 ಕಿಲೋಮೀಟ್ರ್ ಅಷ್ಟೇ ಇನ್ನೊಬ್ಬರದು. ಅಕ್ಕ ನೋಡ್ಕೊಂಬ ಅಕ್ಕ. ಹೋದ್ರಣ್ಣ. ಓ ಇಲ್ಲ ಅಣ್ಣ, ಅವರೇ ಬರ್ತಾರೆ, ಕಾಯ್ಬೇಕಷ್ಟೆ.
ಒಂದು ಲೊಕೇಶನ್ ರಾಂಗ್ ಹಾಕಿ ಮತ್ತೆ ಇಲ್ಲಿ ಲೊಕೇಶನ್ ಹಾಕಿ.
ಫಸ್ಟ್ ನಾವು ಬರೋಕ್ಕಿಂತ ಅರ್ಧ 1 ಕಿಲೋಮೀಟ್ರ್ ಅಥವಾ 2 ಕಿಲೋಮೀಟ್ರ್ ಹಿಂದೆನೇ ಫೋನ್ ಮಾಡ್ಬೇಕು, ಅವಾಗ ಬರ್ತಾರೆ.
ಹಾಂ.
ಹಂಗೆ ಮಾಡ್ಬೇಕು. ಕರೆಕ್ಟಾಗಿ ಇವಾಗ ನಾನು 4 ಅವರ್ 47 ನಿಮಿಷ ಡ್ಯೂಟಿ ಮಾಡಿದ್ದೀನಿ, ಕಾಣಿಸ್ತಿದ್ಯಾ? ಇವಾಗ ಅರ್ನಿಂಗ್ಸ್ ಬಂದು 343 ರೂಪಾಯಿ ಆರ್ಡ್ರು, 6 ಆರ್ಡ್ರ್ ಹೊಡೆದಿದ್ದೀನಿ. ಟ್ರಿಪ್ಸ್ ಕೌಂಟು ಬಂದು 7 ಆಗಿದೆ. ಈ ಟ್ರಿಪ್ಸ್ ಕೌಂಟು ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ನಮ್ಮದು ಇನ್ಸೆಂಟಿವ್ ಬರುತ್ತಲ್ಲ, ಇನ್ಸೆಂಟಿವ್ಗೆ ಇದು ಮ್ಯಾಟ್ರ್ ಆಗುತ್ತೆ. ಇದು ನಾವು ಲಾಂಗ್ ಏನಾದರೂ ಆರ್ಡ್ರ್ ಹಾಕಿದಾಗ ಈ ಟ್ರಿಪ್ ಕೌಂಟು ಬಂದು ಒಂದಿರೋದು 2 ಕೊಡ್ತಾರೆ, ಅಂದರೆ 2 ಆರ್ಡ್ರು ಹೊಡೆದಿರೋ ಸಮ. ಟೈಮ್ ಇವಾಗ ಕರೆಕ್ಟಾಗಿ ಬಂದು ಎಷ್ಟು 1:51 ಆಗ್ತಿದೆ. ಈ ಸ್ವಿಗ್ಗಿದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ಭಯಂಕರ ಗುರು, ಯಪ್ಪ ಸಖತ್ತು ಭಯಂಕರವಾಗಿದೆ. ಈ ಟ್ರಾಫಿಕ್ನಲ್ಲಿ ಹೆಂಗಂದ್ರೆ ಹೆಂಗೆ ಬಂದು ಜನಗಳು ನುಗ್ಬಿಡೋದು, ಎಲ್ಲಂದ್ರೆ ಅಲ್ಲೂ ಬ್ರೇಕ್ ಹಿಡಿದ್ಬಿಟ್ಟು ನಿಲ್ಲಿಸ್ಬಿಡೋದು. ಅದ್ರ ಮಧ್ಯೆ ನಾವು ತಗೊಂಡೋಗಿ ಈ ವಸ್ತುಗಳಾಗಲಿ ಅಥವಾ ಫುಡ್ನಾಗಲಿ ತಗೊಂಡೋಗಿ ಕಸ್ಟಮರ್ಗಳಿಗೆ ಕೊಟ್ಟಾಗ ಅವರು ಒಂದು ಸ್ಮೈಲ್ ಕೂಡ ಮಾಡಲ್ಲ ಗುರು. ಸ್ಮೈಲ್ ಮಾಡದೆ ಮಕ್ಕದ ಮೇಲೆ ಬಾಗ್ಲು ಹಾಕೋಬಿಡ್ತಾರೆ. ಕೆಲವೊಬ್ರು ಮಾತ್ರ ನಗ್ತಾ ಕಳಿಸ್ಕೊಡ್ತಾರೆ, thank you ಅಥವಾ ಟಿಪ್ಸ್ಗಳು ಕೊಡೋದು. ಆದ್ರಿಂದ ನೀವು ಕಸ್ಟಮರ್ಗಳೇನಾದರೂ ಅಕಸ್ಮಾತ್ ನೋಡ್ತಿದ್ರೆ ಸ್ವಿಗ್ಗಿಯಲ್ಲಿ ಫುಡ್ಡು ಅಥವಾ ಜೀನಿ ಈ ಥರ ಐಟಮ್ಗಳನ್ನ ಬುಕ್ ಮಾಡೋರಾಗಿದ್ರೆ ನಿಮ್ಗಳಿಗೆ ಹೇಳೋದು ಒಂದೇನೆ, ನಾವುಗಳೇ ತಂದ್ಕೊಡ್ತೀವಿ, ಅದು ಖುಷಿಯಾಗಿ ನೀವು ಈಸ್ಕೊಳ್ಳಿ, ಒಂದು ಸ್ಮೈಲ್ ಆದರೂ ಮಾಡಿ, ಒಳಗಿಂದ ಖುಷಿ ಆಗುತ್ತೆ, ತೃಪ್ತಿ ಆಗುತ್ತೆ. ಮತ್ತೆ ಸ್ವಿಗ್ಗಿ ರೈಡರ್ಸ್ ಏನಿದ್ದೀರಾ, ಫಸ್ಟು ಹೋಗಿ ಹೆಲ್ಮೆಟ್ನ ಚೇಂಜ್ ಮಾಡ್ಕೊಳ್ಳಿ. ಇವಾಗ 100, 150, 200 ರೂಪಾಯಿ ಹೆಲ್ಮೆಟ್ನ ನೀವು ಏನಾದರೂ ತೊಗೊಂಡ್ರೆ, ಅಕಸ್ಮಾತ್ ತೊಗೊಂಡು ಸ್ವಿಗ್ಗಿ ಮಾಡ್ತಿದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಸ್ವಿಗ್ಗಿ ಮಾಡಲೇಬೇಕು, ಗಾಡಿ ಓಡಿಸ್ಲೇಬೇಕು, ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ ಫಸ್ಟು. ಆದ್ದರಿಂದ ಏನು ಮಾಡ್ಬೇಕಂದ್ರೆ ಈ 100, 200 ಹೆಲ್ಮೆಟ್ನ ಬಿಟ್ಬಿಟ್ಟು ಒಂದು ಒಳ್ಳೆ ಚೆನ್ನಾಗಿರೋದು 1000 ರೂಪಾಯಿ ಅಥವಾ 800 ರೂಪಾಯಿ ಆ ಥರ ಹೆಲ್ಮೆಟ್ಗಳನ್ನ ತೊಗೊಳ್ಬೇಕು. ಯಾಕಂದರೆ ಫಸ್ಟ್ ಅಕಸ್ಮಾತು ಹೇಳ್ತಿರೋದು, ಅಕಸ್ಮಾತಾಗಿ ಹೇಳ್ತಿರೋದು, ಏನಾದರೂ ಅನಾಹುತ ಆದರೆ ಫಸ್ಟು ಹೆಲ್ಮೆಟ್ಗೆ ಆಕ್ಸಿಡೆಂಟ್ ಆಗುತ್ತೆ, ಆಮೇಲಿಂದ ನಮಗೆ ಆಗುತ್ತೆ, ತಲೆ ಒಡೆದೋಗುತ್ತೆ. ಆದ್ದರಿಂದ ಹೇಳ್ತಿರೋದು ಫಸ್ಟು ಚೆನ್ನಾಗಿರೋದು ಸೇಫ್ಟಿ ಆಗಿರೋ ಒಂದು ಹೆಲ್ಮೆಟ್ನ ತಗೊಳ್ಳಿ. ಇವಾಗ ಟೈಮ್ ಹಿಂಗಿದ್ರು 2 ಗಂಟೆ ಆಗ್ಬಿಟ್ಟಿದೆ, ಇನ್ನೂ ಯಾವುದೋ ಆರ್ಡ್ರ್ ಬಿದ್ದಿಲ್ಲ. ಇಲ್ಲೇ ಇವಾಗ ಊಟ ಮಾಡ್ಕೊಬರೋಣ. ಇಲ್ಲಿ ಗಾಡಿ ನಿಲ್ಸಿದ್ದೀನಿ. ಇಲ್ಲಿ ಇಂಥ ಒಳ್ಳೆ ವ್ಯೂನ ನೋಡ್ಕೊಂಡು ಅಲ್ಲಿ ಕಾಣಿಸ್ತಿದ್ಯಾ ನಿಮಗೆ? ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕಾಣಿಸ್ತಿರಲ್ವೇನೋ, ಅಲ್ಲಿ ಸಾವನದುರ್ಗ ಬೆಟ್ಟ ಇದೆ. ಆ ವ್ಯೂನ ನೋಡ್ಕೊಂಡು ಇವಾಗ ಊಟ ಮಾಡ್ಬಿಡೋದೇನೆ. ಈ ರೈಸ್ ಬಾತ್ ಅಂತೂ ಸಖತ್ ಅದ್ಭುತವಾಗಿದೆ ಈ ವ್ಯೂವಲ್ಲ ನಿಂತ್ಕೊಂಡು ತಿಂತಿರೋದಕ್ಕೆ. ಮತ್ತೆ ನೀವು swiggy delivery boys ಏನಿದ್ದೀರಾ, ನನ್ನ ಕಡೆಯಿಂದ ಒಂದು ಸಜೆಷನ್ ಏನಂದರೆ ಮನೆಯಿಂದ ಕಟ್ಕೊಂಡ್ಬಂದು ಊಟ ಮಾಡ್ಕೊಳ್ಳೋದು ಬೆಸ್ಟು. ಯಾಕಂದರೆ ಊಟದ ಖರ್ಚನ್ನ ನಾವು ಉಳಿಸ್ಬೋದು. ಊಟ ಮಾಡೋ ಗ್ಯಾಪಲ್ಲೇ ಒಂದು ಆರ್ಡ್ರ್ ಬಿದ್ದಿದೆ. ಇವಾಗ ಆರ್ಡ್ರಿಗೆ ರೆಡಿ ಆಗಿಬಿಟ್ಟಿದ್ದೀವಿ. ಇವಾಗ ಊಟನೂ ಕಂಪ್ಲೀಟ್ ಆಗಿದೆ. ಆರ್ಡ್ರ್ ಬಂದು ಇಲ್ಲೇ ಒಂದು 3 ಕಿಲೋಮೀಟ್ರ್ ಇಲ್ಲೇ ಕೆಳಗಿರೋದು ಚಿಕ್ಕ ಅಂಗಡಿ, ರೀಚ್ಡ್ ಲೊಕೇಶನ್ನು. ಫುಡ್ ರೆಡಿ ಇದೆ, full vibration. 66070. Food ready ಇದೆ. ದರ್ಶನ್ ಅಂತ.
7316.
ಯಾವುದು?
OTP 7316.
7316. ಹಾಂ, thank you. Customer ಲೊಕೇಶನ್ಗೆ ಬಂದ್ವಿ. ಇದೆಲ್ಲ ವಿಲ್ಲಾ ಗುರು, ಈ ಕಡೆ ಸೈಡ್ ಪೂರ್ತಿ ವಿಲ್ಲಾ ಇದೆ. ಯಾವ ಕಡೆ ಗೊತ್ತಾ? ಈ ರಾಜರಾಜೇಶ್ವರಿ ಕಾಲೇಜು ಈ ಕಡೆ ಸೈಡ್ ಪೂರ್ತಿ ವಿಲ್ಲಾಗಳು. ಗಾಡಿ ಒಳಗೆ ತಗೊಂಡು ಹೋಗ್ಬೋದಾ ಏನೋ ಗೊತ್ತಿಲ್ಲ. ಎಂಟ್ರಿ ಇದೆಯಾ ಅಣ್ಣ ಒಳಗೆ? ಗಾಡಿ ಎಂಟ್ರಿ ಇದೆಯಾ?
House number
A05, A05.
0.
ಹ್ಞೂ
Right.
Right. Bhaiya, ಇಲ್ಲೊಂದು ಮನೆ ಎಷ್ಟು?
ಮನೆ ಎಷ್ಟು? 45.
45 ಲ್ಯಾಕ್ಸಾ?
ಹಾಂ,
ಮತ್ತೆ
45, only 45 villas.
Villas how much?
Rate ತೆರಿ ಮತ್ತೆ ಮಾಲೂಮ್, I don't know.
Rate ಗೊತ್ತಿಲ್ವಾ? 2 crores,
Up.
5 crores, 5 ಕೋಟಿ ಮನೆ. ಅಯ್ಯೋ, ಒಂದು ಮನೆ 5 ಕೋಟಿ. ಎಲ್ಲೆಲ್ಲ ಇರೋಕ್ಕೆ ಪುಣ್ಯ ಮಾಡಿರ್ಬಾರ್ದು, ಕೋಟಿ ಮಾಡಿರ್ಬೇಕು ಸಾಕು. ಹೇಗಿದೆ ನೋಡು ಗುರು ಒಳಗೆ, ಯಪ್ಪ.
A5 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 ತಗೊಂಬೋಣ first. A5 sir. ಎಲ್ಲಪ್ಪ ನೋಡಿ, ಬೆಲ್ ಹೊಡೆದ್ರು ರೆಸ್ಪಾನ್ಸ್ ಇಲ್ಲ. ಸುಮ್ಮನೆ ಕುತ್ಕೊಂಡು ಬುಕ್ ಓದ್ತಾ ಇದ್ಲು ನಮ್ಮಮ್ಮ. ಯಾರು ಓಡ್ತಿಲ್ಲ ಗುರು. ಇವ್ರು ಯಾರಪ್ಪ, ಬೆಲ್ ಹೊಡೆದ್ರು ಬರ್ತಿಲ್ವಲ್ಲಪ್ಪ. ಹಾಂ, ಇವಾಗ ಕೆಲಸ ಐತಪ್ಪ ಅಮ್ಮನಿಗೆ. ತೊಳೆ.
Ice cream.
ಹಾಂ, ಐಸ್ ಕ್ರೀಮ್. ಬೆಲ್ ಹೊಡೆದಾವಾಗಲೇ ಒಂದು ನಿಮಿಷ ಆಗಿರ್ಬೋದು. ಇವಾಗ ಬಂದು ಐಸ್ ಕ್ರೀಮ್ ಅಂತ ತಗೊಂಡೋಗ್ತಾರೆ. 72 ರೂಪಾಯಿ ಈ ಆರ್ಡ್ರ್ ಅರ್ನಿಂಗ್ ನೋಡಿ. 10 ರೂಪಾಯಿ ಬೋನಸು, 72 ರೂಪಾಯಿ. ಮತ್ತೆ ಇವಾಗ ಒಂದು ಆರ್ಡರ್ ಬಿದ್ದಿದೆ, 1964.
Bill exchange delivery. Bill exchange.
ಹೋಗಿದ್ದಿದ್ರೆ ಅಷ್ಟೇ, ಸುಮ್ಮನೆ ಅವರಿಗೂ ಫೈನು ಇವರಿಗೂ ಆಯ್ತು. ಹಾಂ, ಕೊಡಿ ಅಕ್ಕ. ನಮ್ದು ಹೋಗ್ತಿತ್ತಲ್ವಾ ಸರ್. ಮಂಜುನಾಥ, ನಾ ಅಲ್ಲಿಗೋಗ್ಬಿಟ್ಟಿದೆ, ಅಲ್ಲಿತ್ತು location. Thank you sir. Thanks ಮಗ. Delivery complete. ಓಹೋ ಹೋ, 141 ರೂಪಾಯಿ ಆರ್ಡ್ರ್ ಇದು. 2 ರೂಪಾಯಿ ವೆಯ್ಟಿಂಗ್ ಟೈಮ್, ಅಲ್ಲಿ ವೆಯ್ಟ್ ಮಾಡಿದ್ವಲ್ಲ ಅದಕ್ಕೆ 40 ರೂಪಾಯಿ ರೈನ್ ಸರ್ಜು. ಇವಾಗ ರೈನ್ ಸರ್ಜು ಕೊಟ್ಟಿದ್ದಾರೆ ಅಂದರೆ ರೈನ್ ಬರುತ್ತೆ.
ಮಳೆ ಬರೋಕ್ಕೆ ಇವಾಗ ಏನೋ ಶುರು ಆಯಿತು, ಇನ್ಮೇಲೆ ಇರೋದು ಅಸಲಿ ಆಟ. ಮುಂದೆ ನೋಡಿ ಏನಾಗುತ್ತೆ ಅಂತ.
ಇನ್ಮೇಲೆ ಇರೋದ್ ಮಜಾ. ಮಳೆ ಬರ್ತಿದೆ, ಮಳೆಯಲ್ಲಿ ಡೆಲಿವರಿ ಮಾಡೋದು, ಡೆಲಿವರಿ ಮಾಡೋದು ಮ್ಯಾಟ್ರ್ ಆಗಲ್ಲ, ಡೆಲಿವರಿ ಆರಾಮಾಗಿ ಮಾಡ್ಬೋದು. ಆದ್ರೆ ವಿಡಿಯೋ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಫಸ್ಟ್ ಮೊಬೈಲ್ ಕವರ್ ಆಗಿ ಇನ್ನೊಂದು ಹಳೆ ಕವರು. ಫಸ್ಟ್ ನಾನು ಇದನ್ನೇ ಪೌಚ್ನ ಯೂಸ್ ಮಾಡ್ತಿದ್ದೆ ಮೊಬೈಲ್ ಇಟ್ಕೊಳಕ್ಕೆ ಅಂತ. ಇವಾಗ ಅದನ್ನೇ ವಾಟರ್ ಪ್ರೂಫ್. ಮಳೆ ಬರ್ತಾ ಇದೆ, ಜನಜೀವನ ಅಸ್ತವ್ಯಸ್ತ ಫುಲ್ಲು. ಬಂತು ಮಳೆ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಚೆನ್ನಾಗಿ ಮಳೆ ಬಂತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಮತ್ತೆ ಇವಾಗ ಆರ್ಡ್ರ್ ಬಿದ್ದಿಲ್ಲ ಯಾವ್ದೂನು, ಆರ್ಡ್ರ್ ಯಾವುದು ಬಿದ್ದಿಲ್ಲ. ಟೈಮ್ ಎಷ್ಟಾಗಿದೆ? ಓ, ಆರ್ಡ್ರ್ ಬಿತ್ತು 4 ಗಂಟೆ. ಮತ್ತೆ ಲಾಂಗ್ ಹಾಕಿದ್ನಲ್ಲ, 9-10 ಕಿಲೋಮೀಟ್ರು. ಅಯ್ಯೋ ಅಯ್ಯೋ, ಎಲ್ಲೆಲ್ಲೂ ಕೆರೆ ಕೆರೆ ಕೆರೆ, ಬಾವಿ, ಹಳ್ಳ, ಕಟ್ಟೆ. ಆಹಾ, ಇಲ್ಲೊಂದು ಚಿಕ್ಕ ಕೆರೆ. ಎಂಥ ಟೈಮಲ್ಲಿ ಸ್ಕಿಡ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಇಲ್ಲೊಂದು ಕೆರೆ, ಅಲ್ಲಲ್ಲಿ ಚಿಕ್ಕ ಚಿಕ್ಕ ಕೆರೆಗಳು. ರೀಚ್ಡ್ ಲೊಕೇಶನು ಕನ್ಫರ್ಮ್. ಬಂದೆ, ಇನ್ನೂ ಆಗಿಲ್ಲ ಗುರು. 18 ನಿಮಿಷ ವೇಟ್ ಮಾಡಿದ್ಮೇಲೆ ಸಿಕ್ಕಿದೆ. ಅಯ್ಯೋ, ಇಲ್ಲೊಂದು ಜಾಗ ನೋಡಿ ಹೇಗಿದೆ, ಘಾಟ್ ಸೆಕ್ಷನ್ ಫೀಲ್ ಆಗುತ್ತೆ ಗುರು ಇದು. ಆ ಕಡೆ ಎಲ್ಲ ಪೂರ್ತಿ ತೋಟಗಳು ಅವೆಲ್ಲ, ಎಲ್ಲ ತೋಟ. ಅವರು ಅವ್ರವ್ರ ಸೈಟಲ್ಲಿ ಅವ್ರವ್ರು ಏನೇನೋ ಬೆಳ್ಕೊಂಡಿದ್ದಾರೆ. ಈ ಕಡೆ ಎಲ್ಲ ಮಾವಿನ ಹಣ್ಣು ಸಖತ್ತಾಗಿದೆ ಮಾತ್ರ. ಎಲ್ಲೋ ನಾವು ಈ ಮಲೆನಾಡ್ ಸೈಡ್ ಹೋದಂಗೆ ಫೀಲ್ ಆಗ್ತಿದೆ. ಅಂದ್ರೆ ಒಂದು ತಕ್ಕ ಮಟ್ಟಿಗೆ ಒಂದ್ ಸ್ವಲ್ಪ ಫೀಲ್ ಆಗ್ತಿದೆ ಹಂಗೇನೆ. ಮೇಡಮ್ ಇಲ್ಲೇ ಆಚೆ ಇದ್ದೀನಿ ಬನ್ನಿ.
RFI keys.
ಹಾಂ, ಇದು ಆಚೆ ಇದ್ದೀನಿ ಮೇಡಮ್, ಅದೇ ವಿಲ್ಲ ತಾನೇ ನಿಮ್ಮದು? ಲೊಕೇಶನಲ್ಲಿ ಆಚೆ ಇದ್ದೀನಿ.
हाँ, जिकर ಕೇರ್ಫುಲ್ ಲಾಗ್ತೀರಿ ಮುದಾರೆ.
ಹಾಂ
ಹಾ ಅನ್ನ ಬರ್ತಾರೆ.
ಹಾಂ ಸರ್, ಇದು ಆನ್ಲೈನ್ ಪೇಮೆಂಟ್ ಮಾಡಿಬಿಡಿ.
ಮೊಬೈಲ್ ಏನಿಗೆಯೋ ತಗೊಳ್ಳಿ ಸರ್, ಇದು ನಿಮ್ಮದು.
Thank you sir, thank you so much.
ಅವ್ರದ್ದೇ QR code ಬರುತ್ತೆ, ಅದನ್ನು ಜನ್ರೇಟ್ ಮಾಡಿದ್ಮೇಲೆ ಅವರು ಪೇ ಮಾಡಿದ್ಮೇಲೆ ನಾವು ಚೆಕ್ ಪೇಮೆಂಟ್ ಗಂಟ, ಪೇಮೆಂಟು ಡನ್ ಆಗೋ ಗಂಟ ನಾವು ಇರಬೇಕು ಗುರು. ಪೇ ಮಾಡಿದ್ದಾರೆ, 50 ರೂಪಾಯಿ ಟಿಪ್ಸ್ ಬೇರೆ ಕೊಟ್ಟರು. ವಾ, ಕೆಲವ್ರು ಇರ್ತಾರೆ ಗುರು, ಟಿಪ್ಸು ಕೊಡ್ತಾರೆ, ಈ ಕಡೆ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ಕೆಲವ್ರು ಇರ್ತಾರೆ ಚೆನ್ನಾಗಿ ಮಾತಾಡ್ಸಲ್ಲ, ಮುಖದ ಮೇಲೆ ಹೊಡೆದಂಗೆ ಮಾಡ್ತಾರೆ. ಇಲ್ಲಿ ನೋಡಿ, customer paid tip 139 rupees ಇದು ಆರ್ಡರು, 19 rupees waiting charge, 40 ರೂಪಾಯಿ in rain surge, 10 rupees normal surge bonus. ಅವು ರಿಟರ್ನು ಅನ್ಲಾಕ್ ಆಯಿತು, ರಿಟರ್ನು 34 ರುಪೀಸು. ಹಾಂ, ಅಷ್ಟೇ. ನಾನು ಸ್ವಲ್ಪ ರೆಸ್ಟ್ ತೊಗೊಂಡೆ. ರೆಸ್ಟ್ ತೊಗೊಂಡು ಇನ್ನೊಂದು 2-3 ಆರ್ಡ್ರು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಇನ್ನೊಂದು ಡೆಲಿವರಿ ಮಾಡೋಕ್ಕೆ ಅಂತ ಬಂದಿದ್ದೆ. ಲೊಕೇಶನ್ ಬಂದು ಇದೊಂದು ಹಳ್ಳಿ, ಹಳ್ಳಿಯಲ್ಲಿ ಅಲ್ಲಿ ಬಸ್ ಹೋಗ್ತಿದೆಯಲ್ಲ, ಅಲ್ಲಿರೋದು ಮೇನ್ ರೋಡು. ಮೇನ್ ರೋಡಿಂದ ಲೊಕೇಶನ್ ತೋರಿಸಿಲ್ಲ, ಹಿಂಗಿಂದ ಒಳಗೆ ಬರಬೇಕು ಅಂತ ತೋರಿಸ್ತು. ಹಿಂಗೆ ಒಳಗೆ ಬಂದು ಹಿಂಗಿಂದ ತೋರಿಸ್ತು. ಏ ಹೋಗ್ಬೋದು ಅಂತ ಹೇಳ್ಬಿಟ್ಟು ಗಾಡಿ ಹಿಂಗೆ ಹತ್ತಿಸ್ಕೊಂಡು ಹೋದ್ರೆ ಫುಲ್ಲು ಕೆಸರಾಗ್ಬಿಟ್ಟೈತೆ, ಸಿಗಾಕೋಬಿಟ್ಟೈತೆ. ಯಾರೋ ಆಂಟಿ ಬಂದು ಹೆಲ್ಪ್ ಮಾಡಿದ್ದಾರೆ. ಇವಾಗ ಫುಲ್ಲು ಮಣ್ಣು, ಕೆಸರು, ಇಲ್ಲೂ ಕೆಸರು, ಇಲ್ಲೂ ಕೆಸರು, ಓಡ್ತಾನೆ. ಕೆಸರಿಗೆ ಮಧ್ಯಕ್ಕೆ ಸಿಗಾಕೊಂಡಿತ್ತು. ಆಂಟಿ ಬಂದು ಎಳೆದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ನಾನು ಒಬ್ಬನೇ ಆಗಿದ್ರೆ ನಾನು ಬಿದ್ದೋಗ್ತಿದ್ದೆ, ಅದು ಹೋಗ್ತಿತ್ತು, ಹಂಗಾಯ್ತು. ಅದು ಇದು ಮುರ್ದೇ ಹೋಯ್ತು. ಹ್ಞೂ, ಬಾಯ್ ಬ್ರೋ, thank you. ಇಂಥ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ ಗುರು. ಹೋಗೋಣ, ಅಲ್ಲಿಗೆ ಹೋಗಿ ತಲುಪಿಟ್ಟು ಡೆಲಿವರಿ ಮಾಡೋಣ. ಇನ್ನೂ 2 ಕಿಲೋಮೀಟ್ರ್ ಇದೆ ಇಲ್ಲಿಂದ ನೋಡಿ. ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ ಇವತ್ತಂತೂ. ಮತ್ತೊಂದು ಸಮಸ್ಯೆ ಬಂದು ಕುತ್ಕೊಂತು. ಇಲ್ಲಿ ಲೊಕೇಶನ್ ನೋಡಿದ್ರೆ ಸ್ಟ್ರೈಟಾಗಿ ಹೋಗ್ಬೇಕಂತ ತೋರಿಸ್ತೈತಿ. ಇಲ್ಲೆಲ್ಲೈತೆ ಸ್ಟ್ರೈಟು? ದಾರಿನೇ ಇಲ್ಲ. ಆ ಅಪಾರ್ಟ್ಮೆಂಟ್ಗೆ ಅನ್ಸುತ್ತೆ ಮೋಸ್ಟ್ಲಿ, ನನ್ನ ಪ್ರಕಾರ ಅದೇ ಅಪಾರ್ಟ್ಮೆಂಟ್ಗೆ ಇರ್ಬೋದು ಆರ್ಡ್ರ್ ಇರೋದು. ಇಲ್ಲಿ ದಾರಿನೇ ಇಲ್ಲ ಗುರು, ಹೆಂಗೆ ಹೆಂಗೋ ತೋರಿಸುತ್ತೆ ಈ ಗೂಗಲ್ ಮ್ಯಾಪು. ಇದರಲ್ಲಿ ಗೂಗಲ್ ಮ್ಯಾಪ್ದು ತಪ್ಪೋ ಅಥವಾ ನಮ್ಮದು ತಪ್ಪೋ ಅಥವಾ ಹಾಕಿರೋರ್ದು ಅವ್ರದ್ದು ತಪ್ಪೋ ಈ ಸ್ವಿಗ್ಗಿ ಅವ್ರದ್ದು ತಪ್ಪೋ ಏನೂ ಗೊತ್ತಿಲ್ಲ. ಒಟ್ನಲ್ಲಿ ಯಾರು ತಪ್ಪಾದ್ರೂ ನಾವೇ ಅನುಭವಿಸೋದು. ಇಷ್ಟೊಂದೆಲ್ಲ ಜುಗಾಡ್ ಮಾಡ್ಕೊಂಡು ಬಂದಿದ್ದೀವಿ ನೋಡಿ. ನಾನು ತೋರಿಸಿದ್ನಲ್ಲ ಅದೇ ಅಪಾರ್ಟ್ಮೆಂಟ್. ಇವಾಗ ಲಿಫ್ಟಲ್ಲಿ ಇದ್ದೀನಿ. 402 4th floor ಹೋಗ್ಬೇಕು ಗುರು. ಈ ಸ್ವಿಗ್ಗಿಯಲ್ಲಿ 2000 ರೂಪಾಯಿ ದಿನಕ್ಕೆ ಖಂಡಿತವಾಗ್ಲೂ ಮಾಡ್ಬೋದು. ಈ 2000 ರೂಪಾಯಿಗೆ ಸುಮ್ಮನೆ ಗಾಡಿ ಓಡಿಸ್ಬಿಟ್ಟು ರೆಸ್ಟೋರೆಂಟ್ ಕೊಡ್ತಾರೆ, ಕೊಟ್ಬಿಟ್ಟು ನಾವು ಅದನ್ನ ಎತ್ಕೊಂಡು ಕಸ್ಟಮರ್ ಕೊಟ್ಬಿಡ್ತೀವಿ ಅನ್ನೋದು ಇದೆಲ್ಲ ಸುಳ್ಳು. ಈ 2000 ರೂಪಾಯಿಗೆ ಆಚೆ ಎಷ್ಟು ಕಷ್ಟಪಡ್ತೀವಿ ಸ್ವಿಗ್ಗಿ ಅಲ್ದೇರೆ ಆಚೆ ಬೇರೆ ಕೆಲಸಗಳಲ್ಲಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕಷ್ಟಪಡಬೇಕು. ಆದರೆ ಇದರಲ್ಲಿ ಜಾಸ್ತಿ ಫ್ರೀಡಮ್ ಇದೆ. ಕಷ್ಟಪಟ್ಟರೆ ಸಿಕ್ಕೇ ಸಿಗುತ್ತೆ. 2000 ಅಲ್ಲ, 2.5ನೂ ಮಾಡ್ಬೋದು. ಬೆಳಗ್ಗೆ 9ರಿಂದ 6 ಗಂಟೆ ಗಂಟ ನಾನು ಸ್ವಿಗ್ಗಿ ಡ್ಯೂಟಿ ಮಾಡಿದೆ. ಎಷ್ಟಾಗಿದೆ ಅಂದರೆ 861 ರೂಪಾಯಿ ಆಗಿದೆ. ಅದರಲ್ಲಿ 140 ರೂಪಾಯಿ ಬೋನಸ್ಸು, ಕಸ್ಟಮರ್ ಟಿಪ್ 10 ರೂಪಾಯಿ ಕೊಟ್ಟಿದ್ದಾರೆ. 711 ರೂಪಾಯಿ ಆರ್ಡರ್ ರನ್ನಿಂಗು. 6 ಗಂಟೆ ಗಂಟೆ ಅಷ್ಟೇ ನಾನು ಮಾಡಿರೋದು. ನೀವು ನೋಡಿದ್ದು 810 ರೂಪಾಯಿ ಮಾಡಿದ್ದೀನಲ್ಲ, ಅದು ನಿನ್ನೆ. ಮತ್ತು ಇವತ್ತು ಶನಿವಾರ 22ನೇ ತಾರೀಕು 154 ರೂಪಾಯಿ ಮಾಡಿದ್ದೀನಿ. 20 ರೂಪಾಯಿ ಟಿಪ್ಪು ಮತ್ತು 134 ರೂಪಾಯಿ ಆರ್ಡರ್ ರನ್ನಿಂಗ್ ಮಾಡಿದ್ದೀನಿ. ಎಷ್ಟು 3 ಆರ್ಡರ್ ಹೊಡೆದಿದ್ದೀನಿ. ಯಾವುದೇ ಕೆಲಸ ಆಗಲಿ, ನಾನು ಹೇಳ್ತಿರೋದು ಯಾವುದೇ ಕೆಲಸ ಆಗಲಿ ಕಷ್ಟ ಇರುತ್ತೆ. ಕಷ್ಟಪಟ್ಟರೆ ಮಾತ್ರ ನಮಗೆ ಪ್ರತಿಫಲ ಸಿಗೋದು. ಈ ಕೆಲಸದಲ್ಲಿ ಈಸಿ ಅಂತ ಎಲ್ಲ ಹೇಳೋಕ್ಕಾಗಲ್ಲ. ಎಲ್ಲ ಕೆಲಸನೂ ಕಷ್ಟ ಇದೆ. ಸ್ವಿಗ್ಗಿ ಅನ್ನೋದು ಸುಲಭದ ಮಾತಲ್ಲ, ಸಾಮಾನ್ಯ ಅಲ್ಲ, ಕಷ್ಟ ಇದೆ. ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.